ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು, ಇಲ್ಲಿಂದ ಒಂದು 3-4 ಕಿಲೋಮೀಟರ್ ಹೋದ್ರೆ ಒಂದು ಹಳ್ಳಿ, ಸಣ್ಣ ಹಳ್ಳಿ ಅದು. ಅಲ್ಲಿ ಭಾಳ ವರ್ಷ ಟೀಚರ್, ಅದಕ್ಕಿಂತ ಮೊದಲು ಬೇರೆ ಕಡೆ ಇದ್ರೆ ಅದೇ ಫಸ್ಟ್. ಒಬ್ಬ ಟೀಚರ್ ಎಷ್ಟು ಒಳ್ಳೆಯವರು ಇರ್ತಾರೆ ಅನ್ನೋದಕ್ಕೆ ಆ ಟೀಚರ್ ಆ ಶಾಲೆ ಬಿಟ್ಟು ಹೋಗೋ ದಿನ ಸಾಕ್ಷಿ ಇರ್ತದೆ. ಅವ್ರದ್ದೊಂದು ಸೆಂಡ್ ಆಫ್ ಮಾಡಿದ್ರು, ಅದು ಪ್ರಾಬಬಲಿ ಎಲ್ಲೋ ವಾಟ್ಸಪ್ಪಲ್ಲೋ ಫೇಸ್ಬುಕ್ಕಲ್ಲೋ ನೋಡಿದೆ ನಾನು. ಇಡೀ ಶಾಲೆ ಹುಡುಗರು ಅವ್ರನ್ನ ತಬ್ಕೊಂಡು ಹೋಗ್ಬೇಡ್ರಿ ಟೀಚರ್ ಅಂತ ಅಳ್ತಿದ್ರು. ಅಷ್ಟು ಒಳ್ಳೆ ಟೀಚರ್ ಅವರು. ಅಲ್ಲಿದ್ದರು. ಅಲ್ಲಿದ್ದಾಗಲೇ ಅವರು ಬರವಣಿಗೆ, ಅವ್ರ ಅಕ್ಷರ ನೋಡ್ಬೇಕು ನೀವು, ಭಾಳ ಸುಂದರ ಬರೀತಾರೆ. ಟೀಚರ್ ಭಾಳ ಚಂದ ಬರಿಬೇಕು. ನಾನು ಯಾಕೆ ಚಂದ ಆಗಲ್ಲ ಅಕ್ಷರ, ಎತ್ತಾಗಲ್ಲ ಎತ್ತಾಗಲ್ಲ ಅಂತ. ಆಮೇಲೆ ಒಳ್ಳೆ ಹೃದಯವಂತರು ಅವರು. ಅದು ಹೇಗೋ ಕಲಾ ಸರಸ್ವತಿ ಅವ್ರಿಗೆ, ಒಬ್ಬೊಬ್ಬರಿಗೆ ಸರಸ್ವತಿ ಒಂದೊಂದು ಆಶೀರ್ವಾದ ಮಾಡಿರ್ತಾರೆ. ಇವರಿಗೆ ಕಲಾ ಸರಸ್ವತಿ ಬೆರಳೊಳಗಿದ್ದಾಳೆ. ಇತ್ತೀಚೆಗೆ ನಾನು ಅವ್ರ ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇದ್ದೀನಿ. ಈಗ ಅವರು ಉಳ್ಳಾಗಡ್ಡಿ ವಾಡಿ ಒಳಗೆ ಟೀಚರ್ ಇದ್ದಾರೆ ಅಂತ ಒಂದು ಊರು ಐತಿ. ಎಂತ ಊರು? ಯಾಕೆ ಆ ಹೆಸರು ಬಂದಿದೆಯೋ ಗೊತ್ತಿಲ್ಲ. ಬಹುತೇಕ ಹಿಂದೆ ಒಂದು ಕಾಲಕ್ಕೆ ಅಲ್ಲಿ ಉಳ್ಳಾಗಡ್ಡಿ ಹೆಚ್ಚಿರಬೇಕು, ಇಲ್ಲ ಉಳ್ಳಾಗಡ್ಡಿ ಕಡಿಮೆ ಬಿದ್ದಿರಬೇಕು, ಅಥವಾ ಉಳ್ಳಾಗಡ್ಡಿದೇನೋ ಗದ್ದಲಾಗೈತಿ ಅಲ್ಲಿ. ಆದ್ದರಿಂದ ಅದು ಉಳ್ಳಾಗಡ್ಡಿ. ಅಲ್ಲಿ ಅವರು ಶಿಕ್ಷಕಿಯಾಗಿದ್ದಾರೆ. ಅದೊಂದು ಸಣ್ಣ ಶಾಲೆ. ಎಷ್ಟು ಒಳ್ಳೆ ಕೆಲಸಗಳನ್ನು ಅವರಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ, ಪ್ರತಿದಿನ ಆ ಶಾಲೆಯ ಮಕ್ಕಳಿಗೆ ರಂಜನೆಯೊಂದಿಗೆ ಕಲಿಸ್ತಾ ಕಲಿಸ್ತಾ ಅವ್ರನ್ನೆಲ್ಲ ಬೆಳೆಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಅವರ ವಿಡಿಯೋಗಳನ್ನ ನೋಡಿದ್ರೆ ಅಯ್ಯೋ ದೇವ್ರೇ, ನನಗನ್ನಿಸ್ತದೆ ನಾನು ಯಾಕೆ ಅವ್ರ ಶಾಲೆಯಲ್ಲಿ ಸ್ಟೂಡೆಂಟ್ ಆಗಲಿಲ್ಲ ಅಂತ ಹೇಳಿ. ಅಂಥ ಶ್ರೀಮತಿ ಪದ್ಮಶ್ರೀ ರುಗೆ ಮೇಡಮ್ ಅವರು ಇವತ್ತು ನಮ್ಮ ಶಿಬಿರಕ್ಕೆ ಬಂದಿರೋದು ನಮಗೆಲ್ಲ ಅಭಿಮಾನ. ನೀವೆಲ್ಲ ಈಗ ಅವರಿಬ್ರು ಏನು ಹೇಳಿಕೊಡ್ತಾರಲ್ಲ ಅದನ್ನ ವ್ಯವಧಾನದಿಂದ ಕೇಳಿಸ್ಕೊಡ್ರಿ, ನೋಡ್ರಿ. ಅವ್ರು ತೆಗೆಯೋ ಚಿತ್ರ, ಮೇಡಮ್ ಅವರು ಕೆಲವೊಂದಿಟ್ಟು ಆರ್ಟ್ ಎಲ್ಲ ಮಾಡಿಸ್ತಾರೆ. ಇವತ್ತು ಪೂರ್ಣ ಅವ್ರದ ದಿನ. ನಮ್ಮ ಸಚಿನ್ ದೊಡ್ಡ ಕಲಾವಿದ, ಅವನು ಕ್ಲೇ ಮಾಡ್ಲಿಂಗ್ ಎಲ್ಲ ಮಾಡ್ತಾರೆ. ಅದನ್ನೆಲ್ಲ ನೋಡ್ರಿ ನೀವು, ಅವ್ರು ಹೇಳಿಕೊಟ್ಟಿದ್ದನ್ನ ಗಮನಿಸ್ರಿ. ಅದು ಏನಾದ್ರೂ ಬೇಕು ಅಂದ್ರೆ ಬರ್ಕೊಳ್ರಿ. ನಿಮಗೂ ಜೀವನದೊಳಗೆ ಅವಕಾಶ ಸಿಕ್ತು ಅಂದ್ರೆ ಹಿಂಗ್ ಬೆಳೀರಿ.
ಹಿಂಗೊಮ್ಮೆ ಹಿಂಗೊಮ್ಮೆ. ಏನಾಯ್ತು? ದಡಿತನ ಬಂತಿಲ್ಲ. ಈಗ ಇದನ್ನ ಕಟ್ ಮಾಡಿದ್ದ ಏನ್ ಮಾಡೋದು? ಮೊದಲೇ ತುದಿ ತಗೊಳ್ಳೋದು ಕೈಯಾಗ. ಇದನ್ ಬಿಡು. ಈಗ ಬಿಟ್ಟು ಇದನ್ನ ಏನ್ ಮಾಡ್ಕೊಂತ ಹೋಗೋದಂದ್ರ, ಇದನ್ನ ಏನ್ ಮಾಡೋದು? ಈಗ ಸುತ್ಕೊಂತ ಹೋಗ್ಬಿಡೋದು. ಇಲ್ಲಿ ನೋಡ್ರಿ, ಸುತ್ತಿದ್ದನ್ನ ಸ್ವಲ್ಪ ಬಿಚ್ಚಿ ಬಿಟ್ರಿ ಅಂದ್ರ ಹೆಂಗಾಯ್ತು?
ಆಯ್ತು. ಎಷ್ಟ್ ನೋಡ್ರಿ, 5-10 ರೂಪಾಯಿದಾಗ 10-20 ಹೂವ ನಾವು ಮಾಡಿ ಗೆಸ್ಟ್ಗಳಿಗೆ ಕೊಡ್ಬೋದು. ಇನ್ನ ಅದ್ರ ಕೆಳಗ ನಾವು ಗಾರ್ಡನ್ ಮಾಡ್ಬೋದು. ಇನ್ನೊಂದ್ ಏನಪ್ಪಾ ಅಂತಂದ್ರೆ ಅದನ್ನ ಮಾಡೋಕ್ಕಿಂತ ನಾವು ಬೊಕ್ಕೆ ಮಾಡೋದು. ಈ ತರ ಚೌಕ್ ಪೇಪರ್ ತಗೊಳ್ಳೋದು, ಚೌಕ್ ಪೇಪರ್ ತಗೊಳ್ಳೋದು ಈ ತರ. ಆಮೇಲೆ ಈಗ ಇಲ್ಲಿ ಓ ಅಂದ್ರೆ ಇವೇನ್ ಹೇಳ್ರಿ ಅವ್ರ ಮೆಟ್ಟಲ್ಲ, ಮೆಟ್ಟ ಹಾಕೋತಾರಲ್ಲ ರೈತರ. ಏನ್ ಇರ್ತೈತೆ ಅವ್ರ ಕೈಯಾಗ? ಕುರ್ಪಿ. ಆಮೇಲೆ ಹುಲ್ಲ. ಹೊಲ್ದಾಗಿನ ಏನ್ ಕಟ್ ಮಾಡ್ಕೊಂಡ್ ಬರತ್ತಾರೋ? ಹುಲ್. ಅದಕ್ಕಾಗಿ ನಾನೇನಂದ್ರೆ ಅವ್ರಿಗೆ ಬಹಳ ಈಜಿ ಈಜಿ ನಂಬರ್ಸ್ ಆಮೇಲೆ ಲೆಟರ್ಸ್ ಇದ್ರ ಮೇಲೆ ಚಿತ್ರಗಳನ್ನ ತೆಗಿಯೋದನ್ನ ಅವ್ರಿಗೆ ಹೇಳ್ಕೊಡ್ತೇನೆ. ಅದನ್ನ ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಈಗ ನೋಡ್ರಿ, ಎಮ್ ಬರೀತೀರಲ್ಲ ಎಲ್ಲಾರು? ಅದನ್ನ ಈಗ ನಾ ಬರ್ದಂಗೆ ಎಮ್ ಬರಿಬೇಕು ಅಂತ ನೋಡ್ರಿ. ಇದು ಎಂ. ಈಗ ಎಂ ಎಂ ಇಂದ ಏನ್ ಮಾಡೋದು? ಏನ್ ಬೈಸಿಕಲ್ ಅಂದ್ರೆ ಸೈಕಲ್. ಅಂಬೇಡ್ಕರ್ ಗತ್ಲೆ.
ಕ್ರಿಯೇಟಿವ್ ಆಗಿ ಎಷ್ಟು ವಿಷಯಗಳನ್ನ ಹೇಳಿದ್ರಲ್ಲ, ಅದಕ್ಕೂ ಖುಷಿ ಆಯ್ತು.
ಇದಿನ್ನು ಸಂಜೆ ಮಟ್ಟ 6 ಮಟ್ಟ ನಡಿತೈತಿ ಇದು.
ಮೇಡಮ್ ಚಲೋ ಹೇಳ್ಕೊಟ್ರಿ ಇಲ್ಲೋ?
ಇನ್ನು ನೋಡಿಲ್ ಮೇಡಮ್ ಎಷ್ಟು ಪೇಪರ್ಸ್ ಎಲ್ಲ ತಂದಾರ.
ಏನ್ ಮಾಡ್ಬೇಕು?
ಸಚಿನ್ ಅಣ್ಣ ಇನ್ನೂ ಏನೇನೋ ತೋರ್ಸೋರ್ದಾರ. ಗೊತ್ತಾಗ್ತೈತಿ ಎಲ್ಲರಿಗೂ?
ಈ ಕಡೆ ನೋಡ್ರಿ, ಈ ಕಡೆ.
ಓಕೆ.
ಏ ಹಲೋ, ಕೃತಜ್ಞತೆಗಳು ಮೇಡಮ್ ಅನ್ಬೇಕು.
ಹಾ, ಎಲ್ಲರೂ ಕೃತಜ್ಞತೆಗಳು ಮೇಡಮ್.
ಹೇಳ್ರಿ
ಎರಡು ಕೈ.
ಎಲ್ಲರೂ ಕೂಡಿ ಒಂದೇ ಸರಿ ಕೃತಜ್ಞತೆಗಳು ಮೇಡಮ್.
ಕೃತಜ್ಞತೆಗಳು ಮೇಡಮ್. ಇದಿನ್ನು ಸಂಜೆ ಮಟ್ಟ 6 ಮಟ್ಟ ನಡಿತೈತಿ ಇದು. ಇನ್ನು ನೋಡಿಲ್ ಮೇಡಮ್ ಎಷ್ಟು ಪೇಪರ್ಸ್ ಎಲ್ಲ ತಂದಾರ. ಸಚಿನ್ ಅಣ್ಣ ಇನ್ನೂ ಏನೇನೋ ತೋರ್ಸೋರ್ದಾರ. ಗೊತ್ತಾಗ್ತೈತಿ ಎಲ್ಲರಿಗೂ? ಓಕೆ. ಹಾ, ಎಲ್ಲರೂ ಕೃತಜ್ಞತೆಗಳು ಮೇಡಮ್. ಎರಡು ಕೈ. ಕೃತಜ್ಞತೆಗಳು ಮೇಡಮ್. ಡನ್.